ಹಾಯ್ ಸ್ನೇಹಿತರೆ, welcome to AMS Kannada. ದೇವರ ಕೋಣೆಯಲ್ಲಿ ಕೆಲವೊಂದು ವಸ್ತುಗಳನ್ನು ಇಡಬಾರದು. ಅವು ಯಾವ ವಸ್ತುಗಳೆಂದು ಈ ವಿಡಿಯೋದಲ್ಲಿ ತಿಳಿಯೋಣ. ವಾಸ್ತುಶಾಸ್ತ್ರದಲ್ಲಿ ಪೂಜಾ ಕೋಣೆಯನ್ನು ಮನೆಯಲ್ಲಿ ಅತ್ಯಂತ ಪವಿತ್ರ ಸ್ಥಳವೆಂದು ಪರಿಗಣಿಸಲಾಗುತ್ತದೆ. ವಾಸ್ತುತತ್ವವು ಶಕ್ತಿಯನ್ನು ಆಧರಿಸಿದೆ ಮತ್ತು ಹೆಚ್ಚಿನ ಶಕ್ತಿಯು ಪೂಜಾ ಮನೆಯಿಂದ ಬರುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಪೂಜಾ ಕೋಣೆಯಲ್ಲಿ ಇಡುವ ಪ್ರತಿಯೊಂದು ವಸ್ತುವಿಗೂ ವಿಶೇಷ ಮಹತ್ವವಿದೆ. ವಾಸ್ತು ಪ್ರಕಾರ ಋಣಾತ್ಮಕ ಶಕ್ತಿಯನ್ನು ಉಂಟು ಮಾಡುವ ಯಾವುದೇ ವಸ್ತುವನ್ನು ಪೂಜಾ ಕೋಣೆಯಲ್ಲಿ ಇಡಬಾರದು. ಇವು ಕುಟುಂಬದ ಸದಸ್ಯರ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರುತ್ತವೆ ಮತ್ತು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತವೆ. ಅಲ್ಲದೆ ಮನೆಯಲ್ಲಿ ಕಲಹ, ಮನಸ್ತಾಪ, ದಾರಿದ್ರ್ಯ ಮತ್ತು ಅನಾರೋಗ್ಯವನ್ನು ಉಂಟು ಮಾಡುತ್ತವೆ. ಹಾಗಾದರೆ ದೇವರ ಕೋಣೆಯಲ್ಲಿ ಯಾವ ವಸ್ತುಗಳನ್ನು ಇಡಬಾರದು ಎಂಬುದನ್ನು ತಿಳಿಯೋಣ. 1. ಮುರಿದಿರುವ ದೇವರ ಮೂರ್ತಿಗಳು ಅಥವಾ ವಿಗ್ರಹಗಳು. ದೇವರ ಕೋಣೆಯಲ್ಲಿ ಮುರಿದಿರುವ ಮಣ್ಣಿನ ಅಥವಾ ಕಟ್ಟಿಗೆಯ ವಿಗ್ರಹಗಳನ್ನು ಇಡಬಾರದು. ಇವು ಅಶುಭ ಎಂದು ಹೇಳಲಾಗುತ್ತದೆ. ಇವುಗಳನ್ನು ಪೂಜಿಸುವುದರಿಂದ ಪೂಜಾ ಫಲ ಸಿಗುವುದಿಲ್ಲ. ಇವು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ಉಂಟು ಮಾಡುತ್ತವೆ. ಆದ್ದರಿಂದ ಇವುಗಳನ್ನು ಹರಿಯುವ ನೀರಿಗೆ, ನದಿಗೆ ಸೇರಿಸಬೇಕು. 2. ಒಂದೇ ದೇವರ ಎರಡು ಫೋಟೋಗಳು ಅಥವಾ ವಿಗ್ರಹಗಳು. ದೇವರ ಕೋಣೆಯಲ್ಲಿ ಒಂದೇ ದೇವರ ಎರಡು ಫೋಟೋ ಅಥವಾ ವಿಗ್ರಹಗಳನ್ನು ಇಡುವುದು ಅಶುಭ ಎಂದು ಹೇಳುತ್ತಾರೆ. ಅದೇ ರೀತಿ ಹಿಂಸಾತ್ಮಕ ಮತ್ತು ಉಗ್ರ ರೂಪ ತಾಳಿರುವ ಕಾಳಿ ದೇವರ ಫೋಟೋವನ್ನು ಮನೆಯಲ್ಲಿ ಇಡಬಾರದು. 3. ಹಿರಿಯರ ಅಥವಾ ಪಿತೃಗಳ ಭಾವಚಿತ್ರ. ವಾಸ್ತುಶಾಸ್ತ್ರದ ಪ್ರಕಾರ ದೇವರ ಕೋಣೆಯಲ್ಲಿ ಸತ್ತವರ ಭಾವಚಿತ್ರಗಳನ್ನು ಇಡುವುದು ಅಶುಭ ಎಂದು ಹೇಳುತ್ತಾರೆ. ಪಿತೃಗಳ ಭಾವಚಿತ್ರವನ್ನು ಮನೆಯ ದಕ್ಷಿಣ ಗೋಡೆಗೆ ಹಾಕಬೇಕು. ದೇವರ ಕೋಣೆಯಲ್ಲಿ ಇಡಬಾರದು. 4. ಬಾಡಿದ ಹೂವಿನ ಮಾಲೆಗಳು ಅಥವಾ ಹೂಗಳು. ದೇವರಿಗೆ ಪ್ರತಿನಿತ್ಯ ಸಾಧ್ಯವಾದಲ್ಲಿ ಮನೆಯಲ್ಲೇ ಬೆಳೆಸಿದ ತಾಜಾ ಹೂಗಳನ್ನು ಮುಡಿಸಬೇಕು. ಇಲ್ಲವಾದಲ್ಲಿ ಹೊರಗಡೆಯಿಂದ ತಂದ ಹೂಗಳಿಗೆ ಮೊದಲು ನೀರನ್ನು ಪ್ರೋಕ್ಷಣೆ ಮಾಡಿ ನಂತರ ದೇವರಿಗೆ ಹೂವನ್ನು ಮುಡಿಸಬೇಕು. ಬಾಡಿದ ಹೂಗಳನ್ನು ತಕ್ಷಣ ತೆಗೆದು ಯಾರೂ ಓಡಾಡದ ಹಸಿರು ಗಿಡದ ಕೆಳಗೆ ಅಥವಾ ಹರಿಯುವ ನೀರಿಗೆ ಸೇರಿಸಬೇಕು. ಒಣಗಿದ ಹೂಗಳನ್ನು ದೇವರ ಕೋಣೆಯಲ್ಲಿ ಇಡಬಾರದು ಮತ್ತು ಯಾವುದೇ ರೀತಿಯ ಅನಗತ್ಯ ವಸ್ತುಗಳನ್ನು ದೇವರ ಕೋಣೆಯಲ್ಲಿ ಇಡಬಾರದು. ಇದರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಉಂಟಾಗುತ್ತದೆ. 5. ಹರಿದು ಹೋಗಿರುವ ಧಾರ್ಮಿಕ ಪುಸ್ತಕಗಳು. ವಾಸ್ತುಶಾಸ್ತ್ರದ ಪ್ರಕಾರ ದೇವರ ಕೋಣೆಯಲ್ಲಿ ಹರಿದು ಹೋಗಿರುವ ಧಾರ್ಮಿಕ ಗ್ರಂಥಗಳು ಅಥವಾ ಪುಸ್ತಕಗಳನ್ನು ಇಡಬಾರದು. ಅವುಗಳನ್ನು ನದಿಗೆ ಸೇರಿಸಬೇಕು.
6. ಅಗರಬತ್ತಿ ಮತ್ತು ಧೂಪದ ಬೂದಿ. ಪ್ರತಿದಿನ ಪೂಜೆ ಮಾಡುವಾಗ ನಾವು ದೇವರಿಗೆ ಧೂಪ ಮತ್ತು ಅಗರಬತ್ತಿಗಳನ್ನು ಹಚ್ಚುತ್ತೇವೆ. ಅದರ ಬೂದಿಯನ್ನು ದೇವರ ಕೋಣೆಯಲ್ಲೇ ಇಡಬಾರದು, ಅದನ್ನು ಸ್ವಚ್ಛಗೊಳಿಸಬೇಕು. 7. ಒಂದಕ್ಕಿಂತ ಹೆಚ್ಚು ಶಂಖ. ಒಂದಕ್ಕಿಂತ ಹೆಚ್ಚು ಶಂಖವನ್ನು ಮನೆಯಲ್ಲಿ ಇಡಬಾರದು. ಒಂದಕ್ಕಿಂತ ಹೆಚ್ಚು ಶಂಖ ಇದ್ದಲ್ಲಿ ಒಂದನ್ನು ಇಟ್ಟುಕೊಂಡು ಇನ್ನೊಂದನ್ನು ನದಿಯ ನೀರಿಗೆ ಬಿಡಬೇಕು. 8. ಶಾಲಿಗ್ರಾಮ ಮತ್ತು ಶಿವಲಿಂಗವನ್ನು ನೆಲದ ಮೇಲೆ ಇಡಬಾರದು. ಶಿವಲಿಂಗವಿದ್ದಲ್ಲಿ ಪ್ರತಿನಿತ್ಯ ಅದಕ್ಕೆ ನೀರಿನ ಅಭಿಷೇಕವನ್ನು ಮಾಡಬೇಕು. 9. ದೇವರ ಮನೆಯಲ್ಲಿ ಒಂಟಿ ದೀಪವನ್ನು ಹಚ್ಚಬಾರದು. ಚಿಕ್ಕದಾದರೂ ಸರಿ 2 ದೀಪಗಳನ್ನು ಇಡಬೇಕು. ಬೆಳಗ್ಗೆ ಮತ್ತು ಸಂಜೆ ಪ್ರತಿನಿತ್ಯ ಮನೆಯಲ್ಲಿ ದೀಪವನ್ನು ಬೆಳಗಿಸಬೇಕು. ಇದರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹೋಗಿ ಸುಖ, ಶಾಂತಿ ಮತ್ತು ಸಂಪತ್ತು ನೆಲೆಸುತ್ತದೆ. 10. ಮನೆಯಲ್ಲಿ ನಿಂತಿರುವ ಲಕ್ಷ್ಮಿ ಮತ್ತು ಗಣಪತಿಯ ಫೋಟೋವನ್ನು ಇಡಬಾರದು. ಕುಳಿತಿರುವ ಲಕ್ಷ್ಮಿ ಮತ್ತು ಗಣಪತಿಯ ಫೋಟೋವನ್ನು ಇಟ್ಟು ಪೂಜಿಸಬೇಕು. ಇದನ್ನು ಶುಭಕರ ಎಂದು ಹೇಳುತ್ತಾರೆ. ಈ ಮಾಹಿತಿ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ತಪ್ಪಿದ್ದಲ್ಲಿ ಕ್ಷಮಿಸಿ. Thanks for watching.